ಎಲ್ಲ ಕಡೆ ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡ ಚಲನಚಿತ್ರ ನಡೀಬೇಕು, ಕನ್ನಡದಲ್ಲಿ ಪಾಠ ಹೇಳಬೇಕು ಅನ್ನೋದಂಥದ್ದು ಅದು ಇವಾಗ ಸರ್ಕಾರ ಆದೇಶ ಇದ್ದರು ಇಲ್ಲಿ ಯಾರೂ ಅದು ಪಾಲಿಸ್ತಾ ಇಲ್ಲ. ಅದು ಭಾಳ ನೋವು ಆಗ್ತಾ ಇದೆ. ಅದಕ್ಕೆ ಮುಂದೆ ನಾವು ಇಲ್ಲಿನವರಿಗೆ ನಾವು ಸಾಧನೆದವರಿಗೆ ಏನೋ 10 ಮಂದಿಗೆ ನಾವು ಸಾಧಕರಿಗೆ ಗುರುತಿಸಿ, ನ್ಯಾಯವಾದಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಹೆಲ್ತ್ದಲ್ಲಿ ಕೆಲಸ ಮಾಡಿರ್ಬೋದು ಮತ್ತು ಇವರು ಪೊಲೀಸ್ ಇಲಾಖೆ ಇರ್ಬೋದು, ಟ್ರಾಫಿಕ್ ಇಲಾಖೆ, ಇಂಥವ್ರಿಗೆ ಎಲ್ಲರೂ ನಾವು ಗುರುತಿಸಿ ಅವರಿಗೆ ನಾವು ಪ್ರಶಸ್ತಿ ಕೊಟ್ಟಾಗ ಅವ್ರಿಗೆ ಯಾರು ಸರ್ಕಾರ ಗುರುತಿಸಲ್ಲ, ಅವ್ರ ಸೇವೆಯನ್ನು ಯಾರು ನೋಡಲ್ಲ. ಏ ಪೊಲೀಸ್ ಇದಾರಪ್ಪ, ಅವ್ರಿಗೆ ಪೇಮೆಂಟ್ ಇದೆ ಅಂತಂತಾರೆ. ಆದರೆ ಬಿಸಿಲಾಗಿ ನಿಂತು ಅವ್ರು ಮುಂಜಾನೆಯಿಂದ ಸಾಯಂಕಾಲವರೆಗೂ ನಿಂತು ಹೆಂಡತಿ ಮಕ್ಕಳಿಗೆ ನಮ್ಮ ಗಂಡದವರಿಗೆ ಎಲ್ಲ ಬಿಟ್ಟು ಅವ್ರು ಬಂದು ಹೊರಗೆ ನಿಂತು ಕೆಲಸ ಮಾಡ್ತಾರೆ. ಇದು ಒಂದು ದೊಡ್ಡ ಕೊಡುಗೆ ನಮಗೆ. ಅಂಥವ್ರಿಗೆ ನಾವು ಇವತ್ತು ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ನೀಡುವ ಮೂಲಕ ಇವತ್ತು ನಾವು ಒಂದು ಸರಳವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ TV ಮೂಲಕ ನಾನು ಹೇಳೋದೇನಂದ್ರೆ, ಕಲಬುರಗಿಯ ಕನ್ನಡ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮ ಸಾಯಂಕಾಲ 5 ಗಂಟೆಗಿದೆ. ಎಲ್ಲ ಹೆಚ್ಚಿನ ರೀತಿಯ ಜನಸಂಖ್ಯೆಯಲ್ಲಿಂದ ಅದು ಆಗಮಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತಂದು ನಿಮ್ಮ TV ಮೂಲಕ ಎಲ್ಲ ನಾವು ಕಲಬುರಗಿ ನಾಡಿನ ಕಲಬುರಗಿಯ ಜನರಿಗೆ ನಾನು ವಿನಂತಿ ಮಾಡ್ತೇನೆ.